ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ದಾವಣಗೆರೆ ಹುಡುಗಿ ಆಶಾ. ಸಾರಿ, ಸ್ವಲ್ಪ ನಾನು ತುಂಬ ಬ್ಯುಸಿ ಆಗಿಬಿಟ್ಟೆ, ಸೊ ಟಿಪ್ಸ್ ಎಲ್ಲ ಮಾಡೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಇವತ್ತು ನಮ್ಮ ಮನೇಲಿ ಹಬ್ಬ ಇದೆ. ಏನು ಹಬ್ಬ ಅಂತ ನಮ್ಮ ಸಿಸ್ಟರ್ ಹೇಳ್ತಾರೆ.
ಅಜ್ಜಿ ಹಬ್ಬ.
ಅಜ್ಜಿ ಹಬ್ಬ.
ಅಜ್ಜಿ ಹಬ್ಬ ಅಂದ್ರೆ ನಮ್ಮ ಕಡೆ ಸ್ಪೆಷಲ್.
ಇವರು ಇವರು ನಮ್ಮ ಅತ್ತೆಯವರು. ಅತ್ತೆ ಹೇಳ್ರಿ, ಅಜ್ಜಿ ಹಬ್ಬ ಯಾಕೆ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ?
ಅಜ್ಜಿ ಹಬ್ಬ ಯಾಕೆ ಮಾಡ್ತಾರಂದ್ರ ದನ ಕರ ಸಣ್ಣ ಮಕ್ಕಳು ಚೆನ್ನಾಗಿರ್ಲಿ, ಏನೋ ದ ಆಗ್ಬಾರ್ದು, ಅನಾಹುತ ಆಗ್ಬಾರ್ದು ಅಂತ.
ಹ್ಞೂ ಅಜ್ಜಿ ಹಬ್ಬ.
ಜ್ವರ, ಕೆಮ್ಮು, ನೆಗಡಿ, ಶೀತ ಆಗ್ಬಾರ್ದು ಅಂತ ಈ ಹಬ್ಬ ಮಾಡ್ತಾರೆ.
ಹಾಂ ಹ್ಞೂ ಓ, ಸ್ವೀಟ್ ಮಾಡಿ ನೈವೇದ್ಯ ಮಾಡಿ ಆಮೇಲೆ ಕಳ್ಸೋದು ಅನ್ಸುತ್ತಲ್ಲ ಅತ್ತೆ?
ಹ್ಞೂ ಹ್ಞೂ ಕಳ್ಸೋದು ಕುಡ್ಕಿ ಇಟ್ಟು, ಕೇಲಿಟ್ಟು, ಬೇಂದಳ ಇಟ್ಟು ಪೂಜೆ ಮಾಡಿ ಕಳಿಸ್ತಾರೆ.
ಹಾಂ ಓಕೆ.
ಅಜ್ಜಿ ಹಬ್ಬ ಮಾಡೋದು ಕೆಲವ್ರಿಗೆ ಗೊತ್ತಿರ್ತದಲ್ಲ.
ಹೋಳಿಗೆ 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 ದೇವಿ ತೆಗಿಲಿ ಅಂದ್ರೆ ತೆಗಿತೀವಿ. ನೋಡಿ, ಅಜ್ಜಿ ಹಬ್ಬ ಅಂದರೆ ಈ ಥರ ಮಾಡ್ತಾರೆ. ನೈವೇದ್ಯ ಮಾಡಿ, ನೈವೇದ್ಯಗೆ ಏನಿರುತ್ತೆ ಅಂದರೆ ಹೋಳಿಗೆ, ಪಲ್ಯ, ಕೋಸಂಬರಿ, ಅಕ್ಕಿ ಪಾಯಸ ಎಲ್ಲ ನೈವೇದ್ಯ ಮಾಡಿ ಪೂಜೆ ಮಾಡಿ ಈ ದೇವಿನ ಲಾಸ್ಟಲ್ಲಿ ಕಳಿಸ್ತೀವಿ, ದೇವಸ್ಥಾನಕ್ಕೆ ಕಳಿಸ್ತೀವಿ ಎಡೆ ಸಮೇತ. ನೋಡಿ, ಸಣ್ಣ ಕುಂಭದಲ್ಲಿ ದೇವಿ ಸ್ಥಾಪನೆ ಮಾಡಿ ಮಾಡೋದು ಪೂಜೆ ಇದು. ತುಂಬ ಜನಕ್ಕೆ ಗೊತ್ತಿಲ್ಲ ಆ್ಯಕ್ಚುಲಿ ಅಜ್ಜಿ ಹಬ್ಬ ಏನು ಅಂತ ಅಂದರೆ. ಸೊ ಎಲ್ಲರ ಮನೇಲೂ ಮಾಡಿದ್ರೆ ತುಂಬಾ ಮಕ್ಕಳಿಗೆ ಹೆಲ್ತಿಯಾಗಿ ಇರ್ತಾರೆ ಅಂತ ಆಗಿನ ಕಾಲದವರು ಅಜ್ಜಿರು, ನಮ್ಮಪ್ಪ ನಮ್ಮಮ್ಮ ಎಲ್ಲ ಮಾಡ್ತಾ ಬಂದಿರೋದು ಇದು. ವರ್ಷ ವರ್ಷ ಮಾಡ್ತೀವಿ, ಶುಕ್ರವಾರನೇ ಮಾಡ್ತಾರೆ ಇದನ್ನ. ನಾವು ಫೋರ್ತ್ ಫ್ರೈಡೇ ಮಾಡ್ತೀವಿ ಇದನ್ನ. ಹೇಳ್ರಿ.
ಅಜ್ಜಿ ಹಬ್ಬ ಅಂದರೆ ಇವು ಮತ್ತೆ ಮನೆಯಲ್ಲಿ ಮಕ್ಕಳು, ಸಣ್ಣ ಮಕ್ಳು ಇರ್ತಾವಲ್ಲ, ಆ ಸಣ್ಣ ಮಕ್ಕಳಿಗೆ ಯಾವುದೇ ಕಾಯಿಲೆ ಬರ್ದಂಗೆ ದಡಾರಮ್ಮ, ಕೆಮ್ಮಿನಮ್ಮ, ಸುಂಕನಮ್ಮ ಇವೆಲ್ಲ ಬರೋ ಬರೋ ಕಾಯಿಲೆಗಳನ್ನು ಆ ಅಮ್ಮ ತಡೀತದೆ.
ಹ್ಞೂ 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 ಹ್ಞೂ
ಮತ್ತು ದನ ಮತ್ತು ಕರುಗಳು ಮನೆಯಲ್ಲಿ ಶಾಂತಿ, ನೆಮ್ಮದಿ, ಯಾವುದೇ ಕೆಟ್ಟ ಗ್ರಹಗಳನ್ನು ಮನೆಯಲ್ಲಿ ಬಿಟ್ಕೊಡಲ್ಲ.
ಮನೆಯೆಲ್ಲ ಶಾಂತವಾಗಿ.
ಮನೆಯಲ್ಲಿ ಶಾಂತವಾಗಿರ್ತವೆ.
ಹ್ಞೂ
ಮಕ್ಕಳನ್ನು ಭಾಳ ರಕ್ಷಣೆಯಿಂದ ನೋಡ್ತೀವಿ ಅವಾಗ.
ಓಕೆ, ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಪ್ಪಾಜಿ ಇದು?
ಹಂಗಾಗಿ ಇದು ತಲತಲಾಂತರ ಬಂದಿರತಕ್ಕಂಥ ಹಬ್ಬ ಇದು, ಇವತ್ತಿಂದ ನಿನ್ನೆದಲ್ಲದು.
ಹ್ಞೂ
ಪ್ರಪಂಚ ಹುಟ್ಟಿದ ಕೆಳಗೂ ಮಾಡ್ತಾ ಇದ್ದಾರೆ ಅದು ಹಬ್ಬನ, ಅಜ್ಜಿ ಹಬ್ಬ ಅಂತಂದೇಳಿ.
ಹ್ಞೂ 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 ಹ್ಞೂ
ಇದು ಪ್ರತಿಯೊಬ್ಬರು ಮಾಡ್ತಾರೆ. ಇದು ಮನೆ ಒಳಗೆ ದನ ಕರ ಪ್ರತಿಯೊಬ್ಬರು ಇರ್ತಕ್ಕಂಥವ್ರು ಎಲ್ಲರೂ ಮಾಡ್ತಾರೆ ಇದು.
ಎಲ್ಲರೂ ಮಾಡ್ತಾರೆ. ಹ್ಞೂ, ಮಾಡಿದ್ರೆ ಇಷ್ಟೆಲ್ಲ ಒಳ್ಳೆಯದಾಗತ್ತೆ.
ಸಿಟಿ ಹ್ಞೂ ಒಳ್ಳೆಯದಾಗತ್ತೆ. ಯಾವ ಮನೆಯಲ್ಲಿ ಯಾವುದು ಏನು ಅಮ್ಮನ ಕುಂದಿಸ್ಬಿಟ್ಟು ಬೇವಿನ ಸೊಪ್ಪು ತಂದು ಆ ಮನೆಯಲ್ಲಿ ಲೋಬಾನ ಹಾಕ್ತಾರಲ್ಲ, ಲೋಬ ಪ್ರತಿಯೊಬ್ಬರು ಲೋಬಾನ ಹಾಕಿ ಆ ಅಮ್ಮನ ಹೋಗಿ ಅಲ್ಲಿ ಒಂದು ದೇವಿ ಇದರಲ್ಲಿ ದೇವಸ್ಥಾನದಲ್ಲಿ ಒಂದು ಮರ ಇರುತ್ತೆ, ಒಂದು ಬೇವಿನ ಮರ.
ಹ್ಞೂ ಹ್ಞೂ ಹ್ಞೂ
ಆ ಬೇವಿನ ಮರದ ಬುಡಕ್ಕಿಟ್ಟು ಬಂದ್ರೆ ಆಯಿತು, ಮುಗೀತು ಕತೆ.
ಮುಗೀತಾ?
ಹ್ಞೂ ಹ್ಞೂ.
ಹ್ಞೂ, ಸರಿ, thank you.